ಮುಲ್ಲಾಗೇನ್ ಕೆಲಸ ಇಲ್ಲೇನ್ ಮಾಡ್ತಿ ಹೋಗ್ನಿ, ಆ ಮಣೂರ್ ಕಡೆ ಚೂರಿ ಹಾಕ್ತಾರ, ಸೌದತ್ತಿ ಕಡೆ ಬರಬೇಡ ಅನ್ನಂಗಾಯ್ತು.
ಅದು ಹಂಗೆ ಯಾವ ಐತಲ್ರಿಪ್ಪ ಇಲ್ಲಿ.
ಲಚ್ಚಾಣ ಗ್ರಾಮ ಸಿದ್ಧಲಿಂಗ ಮುತ್ತೇನ ಮಹಿಮಾ ಏನ್ ಹೇಳಿ ಹೋಗಿದೀವಿ ನಾವಪ್ಪ ಅಂತ ಕೇಳಿದ್ರ
ಏನ್ ಹೇಳಿರಿಪ್ಪ?
ಕ್ಷೀರಾಲಿಂಗ ಮುತ್ಯ ಸಿದ್ಧಲಿಂಗ ಮುತ್ಯನ ನಾಳಿನ ದೇವಸ ದೇಹ ಬಿಡದು ಹೋಗಿ ಹೇಳ್ಯಾನ. ಕ್ಷೀರಾಲಿಂಗ ಮುತ್ಯ ಶಿಷ್ಯರಿಗೆ ಕೊಟ್ಟ ಲಚ್ಚಾಣ ಊರಿಗೆ ಕಳಿಸಿದ್ದ ಅಂತ ಹೇಳ್ಯಾನ.
ಹೌದ್ರಿಪ್ಪ, ಹೇಳಿರಿ ಅಲ್ಲಿ ಮಾತು ಮೊದಲೇ.
ನೀ ಏನ್ ಬೀರಪ್ಪಂದ ಹೇಳಿದ್ವು, ಏನ್ ಮಾಳಪ್ಪಂದ ಹೇಳಿದ್ವು, ಏನ್ ಮಾತಾಡದಿ? ಬರೇ ಹಿಂಗ ಒಳಗಿಂದ ಹೊರಗಿಂದ ನ್ಯಾಯದೇ ಹೇಳ್ದಿ.
ಹಾ,
ಅಲ್ಲ, ನಾ ನ್ಯಾಯ ಹೇಳಿದ ಓಕೆ, ಹಿರಿಯರ ಗಾದಿ ಮಾತು ಹೇಳಿದಾರಲ್ಲ, ಗಂಡ ಹೆಂಡತಿ ಜಗಳ ಉಂಡು ಮನಗು ತನಕ.
ಹೌದು,
ಮತ್ತ ಕೇಳಬೇಕಿತ್ತ ಅವರಿಗೆ.
ಬೇಕಲ್ಲ.
ಮಾಸ್ತರ್ ಅವರು ಪಾರ್ಟ್ ಟೈಮ್ ಮಾಳಿಂಗರನ್ನ ಮಾತಾಡ್ತಾರ, ಫುಲ್ ಟೈಮ್
ಹೌದ್ರಿಪ್ಪ, ಅಮೋಘ ಸಿದ್ಧಂದು ಮಾತಾಡ್ತಾರ.
ಅಮೋಘ ಸಿದ್ದನ್ನ ಮಾತಾಡ್ತಾರ.
ಹೌದು,
ಮಾತ ಒಂದೇ ಮಾತದ ಮ್ಯಾಗ ನಿಂದಿರ್ಬೇಕು.
ಹೌದ್ರಿಪ್ಪ, ಮೊದಲ ಮೊಟ್ಟ ಮೊದಲಿಗೆ ಅದು ಬೇಕು.
ಒಂದು ಮಟ್ಟ ಮನೆ ಬೆಳೆಸ್ಬೇಕು.
ಹಾ,
ಹಿಂಗ 6 ದಿವಸ ಅಚ್ಚಿ ಕಡೆ, 3 ದಿವಸ ಇಚ್ಚಿ ಕಡೆ.
ಈ ಯಾವ ಯಾಕತ್ತ?
ಮಾತಾಡ ಮಾಸ್ತರ, ಒಂದ್ ಗಟ್ಟಿ ಹಿಡಿದು ಮಾತಾಡು.
ಹೌದು,
ನಾ ಏನಂದ, ಯೋಗಿನಾದ ಅಮೋಘ ಸಿದ್ಧ ಮುತ್ತಂದು ಭಂಡಾರ ಅವರಿಗೆ ಕೊಟ್ಟಿರಿ ಅಂದ್ರ ನಮ್ ಬಲ್ಯಾಕ ಕಾಮಧೇನು ಕಲ್ಪ ವೃಕ್ಷ ಇತ್ತಂದ್ರ ಅವ್ರು.
ಹಾ, ಹೌದ್ರಿಪ್ಪ ಅಂದ್ರಲ್ಲ.
ಕಾಮಧೇನು ಕಲ್ಪ ವೃಕ್ಷ ಇತ್ತಪ್ಪ ಅಂತಂದ್ರ ಅಲ್ಲಿಗೆ ಹೋಗಿ ನಿಂದು ಗುಡಿಯಲ್ಲಿ ಕಟಕೂರ್ ಕೆರೆಯಾಗ್ಲೆ ತವನಿಗಂದ್ರು, ಹಿರಿಯನ ಗೌಡಿಗೆ ಚಿಕ್ಕವನಿಗಾಗ್ಲೆ ಇವ್ರಿಗೆ ಯಾಕೆ ಶಾಪ್ ಕೊಟ್ರಿ?
ಹಾ, ಬೇಕಲ್ಲ, ಶಾಪ್ ಯಾಕೆ ಬೇಕು ಕೊಟ್ರಲ್ಲಿ?
ಏ ಅಣ್ಣ ಒಯ್ದ್ರು ಒಯ್ಲಿ, ನಮ್ಮ ಸಂಬಂಧ ದುಡ್ದಾನ, ನಮ್ಮ ಅಪ್ಪನ ಸಂಬಂಧ ದುಡ್ದಾನ, ನಮ್ಮ ತಾಯಿ ಕೈಯಾಗ ಸಾಣಿಗೆ ಬೇರೆ ಸವಿದಾನ, ನಮ್ಮ ಅಣ್ಣ ಒಯ್ದ್ರ ಏನ್ ಆಗ್ತದತ್ತೆ ತಿಳ್ಕೊಂಡು.
ಹಾ, ಹೌದು, ಹೌದ್ರಿಪ್ಪ, ಮುಗಿಸ್ತೇವ್ರಿ.
ಹಾ ನೋಡು, ನಮಗ ದೈವದವ್ರು ನಿಮ್ಮಂಗೆ ಬೇಡ ಅಂದಾರ ನೋಡು, ನಮಗೇನ ಏನು ಎತ್ಕೊಂಡಿಲ್ಲ ಅವ್ರು.
ಹಾ, ಹೌದ್ರಿಪ್ಪ,
ಹಾ, ಅದಕ್ಕೆ ನಮಗನ ಏನ್ ದೈವದವ್ರು ಬ್ಯಾಡೆ ಅಂದಾರ, ನಮಗೇನು ಎತ್ಕೊಂಡಿಲ್ಲ ಅವ್ರು.
ಹೌದು ಹೌದು,
ಕೊಡ್ರಿ ಕೊಡ್ರಿ ಅದ್ರ
ಹೌದ್ರಿಪ್ಪ, ಕೂಡ್ಲಿ ಏನು ಸಿಟ್ಟಿಲ್ಲ.
ತೋರಿ.
ಯಾರಿಗಾಗನ ಮಾತಾಡೋಣ ಮಾತಾಡತ್ತೀವಿ. ಹೌದು, ಒಂದ್ ಎರಡು ಬಂದು ಮತ್ತ.
ಇಲ್ಲ ಸಿದ್ಧ ಮೇಡಮ್ ಅವ್ರೆ, ಮಾರ್ಗ ನೀ ಬೇಕಾದಂಗ ಒಂದ್ ತಾಸು ಮಾತಾಡ ಲಕ್ಷ್ಮಣ ಅಂದಾರ ಅಂದಿದ್ದಕ್ಕೆ ಮಾತಾಡಿ, ಇವ ಯಾಕೆ ಆಟ ಬಂದು ಮಾತಾಡೋಣ ಅಂದಿದ್ದಕ್ಕೆ ಇದು ಮಾಡಿದ ಅಷ್ಟೇ.
ಹೌದು, ಅವ್ರು ಮಾತಾಡಕ ನಾವು ಬಂದಿಲ್ಲ ಹಿಂಗ. ಅವರು
ಹಾ ಓಕೆ ಬಾಬಾ, ಏನೇ ಇಲ್ರಿ ಮಾಸ್ತರ್ ಅವ್ರದ್ದು ನಮ್ದು ಅಷ್ಟೇ. ನಾ ಏನು ಮೇಡಮ್ ಅವ್ರಿಗೆ ಏನ್ ಅಂದಿಲ್ಲ ಅದು. ಹೌದು,
ಪಾಟೀಲ, ಹುಲಿ ಏನ್ ತಿಂತದಂದಿ?
ಇಲ್ಲ ಅವ ನನಗೆ ಕೇಳೇನ್, ನಿಮಗ್ ಕೇಳೇನ್ರಿ.
ಹುಲಿ ಏನ್ ತಿಂತದತ್ ಮಾತಾಡಿ, ನೀ ಮ್ಯಾಲ್ ಮಾತಾಡಿ ಬಿಡು.
ಹಾ,
ನೀ ಏನ್ ತಿಂತದತ್ ಮಾತಾಡಿ.
ಹುಲಿ ಏನ್ ತಿಂತದ?
ಹುಲಿ ಏನ್ ತಿಂತದ?
ನೀವು
ಹುಲಿ ಏನ್ ತಿಂತದ ಅದು ನನ್ನ ಮುಂದೆ
ಅವ ಏನ ತಪ್ಪು ಮಾತಾಡ್ತಾಮ್ರಿ, ನಾ ಮಾತಾಡ್ತೇನೆ ನಿಮಗ.
ನಾನು ಕೂಡ ಮಾತಾಡಿ
ನೀ ಏನ್ ಕೇಳಿ?
ನೀವು ಮಾತಾಡಕ ಹುಲಿ
ಹುಲಿ ಏನ್ ತಿಂತದತ್ ಕೇಳಿ. ಹುಲಿ ಏನ್ ತಿಂತದ ಇಡು.
ನೀವೇನು ಹುಲಿ ಇದ್ರಿ? ಹುಲಿ ಇದ್ರಿ?
ಹುಲಿ ಏನ್ ತಿಂತದ ನನ್ನ ಮುಂದೆ ಇಡು.
ನಾನು ಬೇರೆ
ನನಗೈತೆ ಅವಗೈತೆ, ನೀನೇನ್ ಮಾತಾಡ್ತಿ?
ತಪ್ಪ
ಹುಲಿ ಏನ್ ತಿಂತದ ಅದು ನನ್ನ ಮುಂದೆ ಇಡು.
ಹಂಗಲ್ಲ
ಅವ್ರು ಕೆಳಗೆ ಮಾತಾಡ್ಲಿ, ಮ್ಯಾಲೆ ಮಾತಾಡ್ಲಿ, ನಿನಗೈತೆ.
ಅಲ್ಲ, ಅವ ನನಗೆ ಕೇಳ್ಯಾನ.
ಹುಲಿ ಏನ್ ತಿಂತದ ನಿನಗೆ?
ಹಲೋ, ಮೈಕ್ ಚಾಲ್ತಿ ಮಾಡಪ್ಪಿ. ಹಾ, ಮಂಗಳಾರತಿ ಮಾಡ್ತಾ ಮೈಕ್ ಚಾಲ್ತಿ ಮಾಡಪ್ಪಿ. ಹಲೋ ಹಲೋ, ಮೈಕ್ ಹಲೋ, ಮಂಗಳಾರತಿ ಮಾಡು ಲಕ್ಷ್ಮಣ. ನೀ ಈಗ ಒಂದ್ ಮಾತು ಹಿರಿಯರ್ ಹೇಳ್ಯಾರ, ಅವ್ರದ್ದು ಕೇಳ್ತೇವೆ, ನಿಂದೆ ಮಾಡ್ತೇವ್. ನಿಂದ್ ಮಾಡವಿದ್ದೆ ಅಂದ್ರೆ ದಂಡಿತನ ಹಚ್ಚೆ ಹೋಗು. ಹೇಳತ್ತದಿಲ್ಲ ಕಮಿಟಿ ಅವ್ರಕ್ಕಿಂತ ಬಾ ದೊಡ್ಡ ಶಾಣೆಯಾಗಿ ಏನ ನೀ ಬೇಡ ಹೇಳತ್ತೀನಿಲ್ಲ, ಮತ್ತೆ ಮೈಕೆ ತೋತಲ್ಲ. ಹೋಗ್ಲಿ ಈಗ. ಮಂಗಳಾರತಿ ಮಂಗಳಾರತಿ ಮಾಡ್ತೇವೆ ನಡೀರಿ. ಎಲ್ಲಿ ತಳಗ ನಡಿ. ಏ, ಮಂಗಳಾರತಿ ಅನ್ನತಮ್ಮ ನಿನ್ನ ಪಾಳ್ಯದ ಮಂಗಳಾರತಿ ನೋಡು. ಮಾಸ್ತರ್ ಮಾತು ಕೇಳಿ ಅರ್ಥಕ್ಕೆ ಬಿಡ್ಬೇಡ. ಗಾಬರಿ ಆಗ್ಲಿಕ್ಕೆ ಏನೂ ಇಲ್ಲ. ಹಲೋ, ಮಂಗಳಾರತಿ ಹಾಡ ಅನ್ನಂಗಿಲ್ಲ. ನಿಮ್ ಮಾಸ್ತರ್ಗ ಮಾತಾಡ್ಸೋದು ಬಿಡಣ, ನೀ ಹಾಡೋದೇ ಬಿಡವೇನು? ಮಾಡು. ಹಾಡು ನೋಡ್ರಿ, ಮತ್ತೆ ಅದೇ ಜಗಳ ಆತದ್ರಿ. ನಾ ಹೇಳೇನಿ ಕೇಳಿ. ಮಾಸ್ತರ್ ಮಾತಾಡ್ಬೇಡ ಅಂದಿದ್ನಿಲ್ಲ. ಆಗಲೇ ಇಳಿಸ್ಕೊಂಡ್ ಹೋಗಿದ, ಮತ್ತೆ ಬಂದು ಮಾತಾಡ್ಸಲಕ್ ಹಚ್ಚಿ ಜಗಳ ಹಚ್ಚಿದ್ರಿ.
ಹಲೋ ಹಲೋ, ನಾವು ಹೇಳ್ಬೇಕು, ಹೇಳ್ತೀವಿ ಖಾಲಿ ಪದಾರ್ಥ. ಯಾರು ಒಬ್ರು ಹೇಳ ಕೆಲಸ ಇಲ್ಲ, ಭಾಷಣ ಹೇಳಬೇಕಾಗಲ್ಲ.
ಇದರಲ್ಲಿ ಸವಿನಯದ ಪ್ರಾರ್ಥನೆ. ಈಗ ಕಮಿಟಿ ಅವ್ರ ಏನ್ ಹೇಳ್ಯಾರ? ಅಲ್ಲ, ಗಪ್ಪ ಕುಂದ್ರು. ಕಮಿಟಿ ಅವ್ರ ಏನ್ ಹೇಳ್ಯಾರ? ಮಾತಾಡೋದು ಬೇಡ ಅಂದಾರ. ಅವ್ನ್ ತಲೆಗಳು ಹೋಗ್ಯಾನ, ಇವ ಮತ್ ಬಂದು ಮಾತಾಡೋಣ. ನೀನು ಹೆಂಗಾರ ಅನ್ಸಲತ್ತ ಕೊಳ್ಳಿ ಬಡಿಗೆ ತಗೋಬೇಕಂದೀವಿ ಅವು. ಭೀಮ ತೀರ್ ಮಾಡ್ಬೇಕನ್ನೋದ ನಿನ್ನ ಮನಸ್ಸಿನಾಗ ಹೇಳ್ಯಾರ ಬಿಡು. ಇನ್ನು ನೆಕ್ಸ್ಟ್ ಮಾಡಿ ಹತ್ತರ ಹಾಕಿ ಹೋತ ಮತ್ತ.